ನಿಜವಾಗ್ಲೂ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಈ ಸಂಪ್ರದಾಯ ಗೊತ್ತಿದೆ. ಇವತ್ತು ಯಾರು ಇವರು ಹೋರಾಟಗಾರರು ಮಾಡ್ತಾ ಇರೋದಂದ್ರೆ ಹಾಲು ಉತ್ಪಾದನೆ ಮಾಡ್ತಾ ಇಲ್ಲ, ಹಾಲು ಉತ್ಪಾದನೆ ಮಾಡಿ ಸಹಕಾರ ಸಂಘಗಳಿಗೆ ಆಗ್ತಾ ಇಲ್ಲ, ಹಾಲು ಇತಿಹಾಸ ಗೊತ್ತಿಲ್ಲ, ಈ ಸಂಪ್ರದಾಯ ಗೊತ್ತಿಲ್ಲ. ಅವರು ವೈಯಕ್ತಿಕವಾಗಿ ಮಾತಾಡೋಂಥದ್ದು ಮತ್ತು ರಾಜಕೀಯವಾಗಿ ಮಾತಾಡೋಂಥದ್ದು ಇದು ಹಾಲು ಉತ್ಪಾದಕರಿಗೆ ಎಲ್ಲರಿಗೂ ಗೊತ್ತಿದೆ. ನಿಜವಾಗ್ಲೂ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಈ ಸಂಪ್ರದಾಯ ಗೊತ್ತಿದೆ. ಇವತ್ತು ಯಾರು ಇವರು ಹೋರಾಟಗಾರರು ಮಾಡ್ತಾ ಇರೋದಂದ್ರೆ ಹಾಲು ಉತ್ಪಾದನೆ ಮಾಡ್ತಾ ಇಲ್ಲ, ಹಾಲು ಉತ್ಪಾದನೆ ಮಾಡಿ ಸಹಕಾರ ಸಂಘಗಳಿಗೆ ಆಗ್ತಾ ಇಲ್ಲ, ಹಾಲು ಇತಿಹಾಸ ಗೊತ್ತಿಲ್ಲ, ಈ ಸಂಪ್ರದಾಯ ಗೊತ್ತಿಲ್ಲ. ಅವರು ವೈಯಕ್ತಿಕವಾಗಿ ಮಾತಾಡೋಂಥದ್ದು ಮತ್ತು ರಾಜಕೀಯವಾಗಿ ಮಾತಾಡೋಂಥದ್ದು ಇದು ಹಾಲು ಉತ್ಪಾದಕರಿಗೆ ಎಲ್ಲರಿಗೂ ಗೊತ್ತಿದೆ. ನಾವು ಯಾವುದೇ ಕಾರಣಕ್ಕೂ ಹಾಲು ಉತ್ಪಾದಕ ತೊಂದರೆ ಆಗೋ ರೀತಿಯಲ್ಲಿ ನಾವು ಮಾಡ್ತಾ ಇಲ್ಲ. ಇವತ್ತು ಪ್ರೋತ್ಸಾಹಧನ ಕೂಡ ಅಷ್ಟೇ, ಸರ್ಕಾರದ ಮುಂದೆ ಸುಮಾರು ಆರು ತಿಂಗಳು ಪ್ರೋತ್ಸಾಹಧನ ಬಾಕಿ ಇದೆ. ಈಗಾಗಲೇ ಮುಖ್ಯಮಂತ್ರಿಯಿಂದ ಮಾತಾಡಿದ್ವಿ. ಮುಂದೆ ಬಿಜೆಪಿ ಸರ್ಕಾರ ಇದ್ದಂಥದ್ದು ಅವ್ರು ಪೆಂಡಿಂಗ್ ಮಾಡಿಬಿಟ್ಟಿದ್ದರಿಂದ ಎಲ್ಲ ಒಂದೇ ಸಾರಿ ನಮ್ಮ ಸರ್ಕಾರ ಬಂದ ಬಾರೆ ಅದು ಹೆಚ್ಚಿಗೆ ಹೊರೆ ಆಗ್ತಾ ಇತ್ತು, ಆರ್ಥಿಕ ಹೊರೆ. ಈಗ ಏನು ಆರು ತಿಂಗಳದ್ದು ಪೆಂಡಿಂಗ್ ಇದೆ ಅದು ಕೂಡ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ, ಪ್ರೋತ್ಸಾಹಧನ ಕೂಡ ಕೊಡಿಸಂಥದ್ದು. ಮುಂದಿನ ದಿನಗಳಲ್ಲಿ ಇವತ್ತು ಒಂದು ಕೋಟಿ ಹಾಲು ಉತ್ಪಾದನೆ ಏನಾಗ್ತದೆ ರಾಜ್ಯದಲ್ಲಿ, ಮಾರ್ಕೆಟಿಂಗ್ ಆದಷ್ಟು ಬೇಗನೆ ಮಾಡಿಕೊಂಡು ಮತ್ತೆ ಹಾಲು ರೇಟ್ ಹೆಚ್ಚಿಗೆ ಹಾಲು ಉತ್ಪಾದಕರು ಕೊಡ್ತೀವಿ. ವಿಶೇಷವಾಗಿ ಕೋಲಾರ ಒಕ್ಕೂಟ ಹಾಲಿನ ಒಕ್ಕೂಟದಿಂದ ಎರಡು ರೂಪಾಯಿ ಹಾಲಿನ ದರ ಕಡಿಮೆ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಟಿವಿಗಳು, ಪತ್ರಿಕೆಗಳು ಮತ್ತೆ ಹೇಳಿಕೆಗಳು ಕೂಡ ಕೇಳ್ತಾ ಇದ್ದೀನಿ. ನಾನು ಎಲ್ಲರಿಗೂ ಒಂದು ಮನವಿಯನ್ನ ಮಾಡ್ತೇನೆ. ಹಾಲು ರೇಟನ್ನು ಕಡಿಮೆ ಮಾಡಿರೋದು ಇವತ್ತೇನು ಹೊಸದಾಗಿ ನಾನು ಮಾಡಿಲ್ಲ. ಹಾಲು ರೇಟು ಪ್ರತಿ ವರ್ಷ ವರ್ಷ ಕೂಡ ಸಂಪ್ರದಾಯ ಪ್ರಕಾರ ಹಾಲು ಹೆಚ್ಚಿಗೆ ಬಂದಾಗ ಹಾಲು ರೇಟ್ ರೇಟ್ ಕಡಿಮೆ ಮಾಡೋದು, ಹಾಲು ಕಡಿಮೆ ಬಂದಾಗ ಹಾಲು ರೇಟ್ ಜಾಸ್ತಿ ಮಾಡೋದು ಮಾಡ್ಕೊಂಡ್ ಬರ್ತಾ ಇದ್ದಿದ್ದು ಕರ್ನಾಟಕ ರಾಜ್ಯದಲ್ಲಿ ಮೊದಲಿಂದ ಕೂಡ ಇದ್ದಿದ್ದೆ. ಅದೇ ನಮ್ಮ ಕೋಲಾರ ಒಕ್ಕೂಟ ಹತ್ತು ಲಕ್ಷ ಲೀಟ್ರ್ ಹಾಲು ಇದ್ದಿದ್ದು ಏಳು ಲಕ್ಷ ಲೀಟ್ರಿಗೆ ಕಡಿಮೆ ಆಗ್ಬಿಟ್ಟಿವಿ. ಆ ಸಂದರ್ಭದಲ್ಲಿ ನಮ್ಮ ಆಡಳಿತ ಮಂಡಳಿ ಹದಿನೈದು ಒಕ್ಕೂಟಗಳಲ್ಲಿ ನಮ್ಮ ಒಕ್ಕೂಟ ಅತಿ ಹೆಚ್ಚಿನ ಹಾಲಿನ ರೇಟನ್ನು ಕೊಡೋದು ಅಂತ ತೀರ್ಮಾನ ಮಾಡಿದ್ವಿ ನಾವು. ಹದಿನಾಲ್ಕು ಒಕ್ಕೂಟಗಳಿಗಿಂತ ಹೆಚ್ಚಿಗೆ ನಮ್ಮ ಒಕ್ಕೂಟ ಹದಿನೈದು ಒಕ್ಕೂಟ ಹಾಲು ರೇಟ್ ಜಾಸ್ತಿ ಕೊಡ್ತಾ ಇದೀವಿ ನಾವು, ಹಾಲು ಉತ್ಪಾದನೆ ಹೆಚ್ಚಿಗೆ ಆಗಲು ಅನ್ನೋ ಉದ್ದೇಶದಿಂದ. ಅದ್ರ ಜೊತೆಗೆ ಇನ್ನೂ ಹಾಲು ಹೆಚ್ಚಿಗೆ ಆಗೋದಕ್ಕೆ ನಾವು ಹಸಿರು ಮೇವು ಬೆಳೆಯುವಂಥ ಒಂದು ಕಾರ್ಯಕ್ರಮ ಕೂಡ ಕೊಟ್ಟಿದ್ದೀವಿ ನಾವು. ಇವೆಲ್ಲವೂ ಕೂಡ ಹಾಲು ಉತ್ಪಾದನೆ ಹೆಚ್ಚಿಗೆ ಆಗಕ್ಕೆ ಕಾರಣ ಆಯಿತು. ಇವತ್ತು ಸುಮಾರು ಹನ್ನೆರಡೂವರೆ ಲಕ್ಷದಿಂದ ಹನ್ನೆರಡು ಲಕ್ಷ ಎಂಬತ್ತು ಸಾವಿರ ಲೀಟರ್ ಹಾಲು ಪ್ರತಿದಿನ ಹೋಗಿದೆ. ಅದರಿಂದ ತಾತ್ಕಾಲಿಕವಾಗಿ ಎರಡು ರೂಪಾಯಿ ರೇಟನ್ನು ಕಡಿಮೆ ಮಾಡಿದ್ವಿ ಸಂಪ್ರದಾಯ ಪ್ರಕಾರ. ಉದ್ದೇಶ ಹಾಲು ಉತ್ಪಾದಕ ತೊಂದರೆ ಆಗಬೇಕು ಅಂತಲ್ಲ, ಎಲ್ಲ ಒಕ್ಕೂಟಗಳು ಕೂಡ ನಮಗಿಂತಲೂ ಮೊದಲೇ ಹಾಲು ರೇಟನ್ನು ಕಡಿಮೆ ಮಾಡಿದ್ರು ಕೂಡ ನಮ್ಮ ಒಕ್ಕೂಟ ಏಳು ಲಕ್ಷ ಇದ್ದಿದ್ದು ಹತ್ತು ಲಕ್ಷ, ಹನ್ನೊಂದು ಲಕ್ಷ, ಹನ್ನೆರಡು ಲಕ್ಷ, ಹನ್ನೆರಡು ಲಕ್ಷ ಎಂಬತ್ತು ಸಾವಿರ ಅಲ್ಲಿ ಆದರೂ ಕೂಡ ನಾವು ಹಾಲು ರೇಟ್ ಕಡಿಮೆ ಮಾಡದೇ ಇದ್ವಿ. ಇವಾಗ ನಮ್ಮ ಹಾಲು ಒಕ್ಕೂಟಗಳು ಯಾವ ರೀತಿ ನಡೀತದೆ ಅನ್ನೋದು ನಮ್ಮ ಹೋರಾಟಗಾರರು ಎಲ್ಲರೂ ಕೂಡ ತಿಳ್ಕೊಬೇಕಾಗ್ತದೆ. ಹಾಲು ಉತ್ಪಾದನೆಯಲ್ಲಿ ನಾವು ಮಾರಾಟ ಮಾಡ್ತೀವಿ, ಮಾರಾಟ ಬರೋ ಲಾಭಲ್ಲಿ ಹಾಲು ಉತ್ಪಾದಕರಿಗೆ ಕೊಡಬೇಕು, ಮತ್ತೆ ಎಲ್ಲ ಯೋಜನೆಗಳ ಕಾರ್ಯಕ್ರಮಕ್ಕೆ ತಗೊಂಡು ಹೋಗುವಂಥದ್ದು. ಅದರಿಂದ ಹಾಲು ಹೆಚ್ಚಿಗೆ ಆಗಿರೋದ್ರಿಂದ ತಾತ್ಕಾಲಿಕವಾಗಿ ನಾವು ಹಾಲು ರೇಟನ್ನು ಕಡಿಮೆ ಮಾಡಿದ್ವಿ ಎರಡು ರೂಪಾಯಿ. ಹೆಚ್ಚಿಗೆ ಹಾಲು ಎಷ್ಟೇ ಆದರೂ ಕೂಡ ಅದಕ್ಕೆ ಮಾರ್ಕೆಟಿಂಗ್ ನಾವು ಮಾಡಬೇಕು. ಮಾರ್ಕೆಟಿಂಗ್ ಮಾ ಆದಷ್ಟು ಬೇಗನೆ ಸರ್ಕಾರ ಸಹಕಾರ ಕೊಡ್ತಾ ಇದೆ ಮಾರ್ಕೆಟಿಗೆ, ಕೆ ಎಮ್ ಎಫ್ ಕೂಡ ಸಹಕಾರ ಕೊಡ್ತಾ ಇದೆ. ರಾಜ್ಯದಲ್ಲಿ ದಾಖಲೆ ಹಾಲು ಉತ್ಪಾದನೆ ಆಗಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹದಿನೈದು ಒಕ್ಕೂಟಗಳಿಂದ ಕೂಡ ಎಪ್ಪತ್ತರಿಂದ ಎಪ್ಪತ್ತೈದು ಲಕ್ಷ ಲೀಟರ್ ಹಾಲು ಲೀಟರ್ ಹಾಲು ಬರ್ತಾ ಇದ್ದಿದ್ದು ಇವತ್ತು ಒಂದು ಕೋಟಿ ರೂಪಾಯಿ ದಾಖಲೆ ಆಗಿದೆ. ಒಂದು ಕೋಟಿ ಲೀಟರ್ ಪ್ರತಿದಿನ ಹಾಲು ದಾಖಲೆ ಆಗಿದೆ. ಅದಕ್ಕೆ ಅಷ್ಟು ಮಾರ್ಕೆಟಿಂಗ್ ಮಾಡೋದಕ್ಕೆ ನಾವು ಈಗಾಗಲೇ ಯೋಜನೆಗಳನ್ನ ರೂಪಣೆ ಮಾಡಿದ್ವಿ. ಕೆ ಎಮ್ ಎಫ್ ಸರ್ಕಾರ ನಾವು ಕೂಡ ಆದಷ್ಟು ಬೇಗನೆ ಮಾರ್ಕೆಟಿಂಗ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ಮತ್ತೆ ಹಾಲು ಉತ್ಪಾದಕರಿಗೆ ಇನ್ನೂ ಹೆಚ್ಚಿಗೆ ದರ ಕೊಡೋಂಥ ಒಂದು ಅವಕಾಶವನ್ನು ತಗೊಂತೀವಿ. ಅದ್ರ ಜೊತೆಗೆ ಇವತ್ತು ನಮ್ಮಲ್ಲಿ ಮೂರು ಪ್ರಾಜೆಕ್ಟ್ಗಳು ತಗೊಂಡಿದ್ದೀವಿ. M E K golden dairy ಮಾಡ್ತಾ ಇದ್ದೀವಿ ಸುಮಾರು ಇನ್ನೂರ ಇಪ್ಪತ್ತು ಕೋಟಿಯಲ್ಲಿ. ಅದ್ರ ಜೊತೆಗೆ ಐಸ್ ಕ್ರೀಮ್ ಪ್ಲಾಂಟನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಸೋಲಾರ್ ಪ್ಲಾಂಟ್. ಸೋಲಾರ್ ಪ್ಲಾಂಟು ಒಂದು ಮಿಲ್ಕ್ ಯೂನಿಯನ್ ಇಂಡಿಯಾದಲ್ಲಿ ಒಂದು ಮಿಲ್ಕ್ ಯೂನಿಯನ್ ಸೋಲಾರ್ ಪ್ಲಾಂಟ್ ಮಾಡ್ತಾ ಇರೋದು ಯಾವುದು ಅಂತ ಅದು ಕೋಲಾರ ಒಕ್ಕೂಟ ಮಾತ್ರ ಅಂತೇಳಿ ಅದೊಂದು ದಾಖಲೆ ಆಗಿದೆ. ಅದು ಇವತ್ತು ಸೋಲಾರ್ ಪ್ಲಾಂಟ್ ನಾವು ಏನು ಮಾಡ್ತಾ ಇದ್ದೀವಿ, ನನ್ನ ಪ್ರಕಾರ ಎರಡರಿಂದ ಎರಡೂವರೆ ತಿಂಗಳಿಗೆ ಸೋಲಾರ್ ಪ್ಲಾಂಟ್ ಫೈನಲ್ ಕೆಲಸ ಆಗ್ತಾ ಇದೆ. ಸುಮಾರು ಟ್ವೆಲ್ ಮೆಗಾವ್ಯಾಟ್ಸ್, ಹನ್ನೆರಡು ಮೆಗಾವ್ಯಾಟ್ಸ್ ನಮ್ಮ ಸೋಲಾರ್ ಪ್ಲಾಂಟ್ ಮಾಡ್ತಾ ಇರೋದು. ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು. ಅದಾದರೆ ಪ್ರತಿ ತಿಂಗಳು ನಾವು ಕರೆಂಟ್ ಬಿಲ್ಲು ಎರಡು ಕೋಟಿ ರೂಪಾಯಿ ಕಟ್ತಾ ಇದ್ದೀವಿ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಎರಡು ಕೋಟಿ ರೂಪಾಯಿ ಕರೆಂಟ್ ಬಿಲ್ ಕಟ್ತಾ ಇದ್ದೀವಿ. ನಮಗೆ twelve megawatts solar plant open ಆಗಿಬಿಟ್ರೆ ಪ್ರತಿ ತಿಂಗಳಿಗೆ ಎರಡು ಕೋಟಿ ರೂಪಾಯಿ ಉಳಿತಾಯ ಆಗ್ತದೆ. ಎರಡು ಕೋಟಿ ರೂಪಾಯಿ ಉಳಿತಾಯ ಆದರೆ ನಾವು ಹತ್ತು ಲಕ್ಷ ಲೀಟ್ರು ಸರಾಸರಿ ಬಂದರೂ ಕೂಡ ಒಂದು ದಿವಸಕ್ಕೆ ಒಂದು ಲೀಟ್ರಿಗೆ ಎರಡು ರೂಪಾಯಿ ಹಾಲ್ ರೇಟ್ ಕೊಡ್ಬೋದು. ಇದು ಯಾರು ಮಾತಾಡ್ತಾ ಇಲ್ಲ ಹೋರಾಟಗಾರರು. ಹಾಲ್ ರೇಟ್ ಇವತ್ತು ಹೊಸದಾಗಿ ನಾವು ಕಡಿಮೆ ಮಾಡಿದ್ವಿ ಅಂತ ಮಾತಾಡ್ತಾರೆ. ಒಂದು ತಿಳ್ಕೊಂಡು ನಾನು ಅಧ್ಯಕ್ಷನಾಗೋಕೆ ಮೊದಲು ನನ್ನ ಒಕ್ಕೂಟಕ್ಕೆ ಹತ್ತು ವರ್ಷ ಆಯ್ತು ನಾನು ಹೋಗಿ, ಅವತ್ತೇನು ರೇಟ್ ಆಯಿತು, ಅವತ್ತಿಂದ ಇಲ್ಲಿವರೆಗೂ ಏನೇನು ಕಾರ್ಯಕ್ರಮ ಮಾಡ್ಕೊಂಬಂದಿದ್ದೀವಿ, ಆನ್ ರೇಟ್ ಯಾವ ರೀತಿ ನಾವು ಹೆಚ್ಚಿಗೆ ಮಾಡ್ಕೊಂಬಂದಿದ್ದೀವಿ ಅದನ್ನು ಕೂಡ ನೋಡ್ಬೇ ನೋಡಬೇಕಾಗ್ತದೆ.